ಹಾಯ್, ಹಲೋ, ನಮಸ್ಕಾರ, ಹಾಗೆ ಎಲ್ರಿಗೂ welcome back to another video. ವ್ಲಾಗ್ನ ನಾನೀಗ ಸಂಡೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಈಗ ಆಲ್ಮೋಸ್ಟ್ 4 ಗಂಟೆ ಹತ್ತತ್ರ ಆಗಿದೆ. ಬೆಳಗ್ಗೆಯಿಂದ ಏನು ಶೂಟ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ರೂಮ್ ಕ್ಲೀನಿಂಗ್ ಎಲ್ಲ ಬಾಕಿ ಕೆಲಸಗಳಿತ್ತು. ಇದ್ರ ಜೊತೆಗೆ ಇವತ್ತು ಕಿಚನಲ್ಲಿ ಕೂಡ ಯಾವುದೇ ಥರದ ಶೂಟಿಂಗ್ ಮಾಡಿಲ್ಲ. So no kitchen vlogs also for today. And ಇವತ್ತು ಸ್ಪೆಸಿಫಿಕ್ ಆಗಿ ಇವಳದು ಹೇರ್ ಕಟ್ನ ಮಾಡಿಸ್ಬೇಕಾಗಿದೆ. ಸೊ ಅದಕ್ಕಾಗಿ ಈಗ ಹೊರಡ್ತಾ ಇದ್ದೀನಿ. ಇದ್ರ ಜೊತೆಗೆ ಸಣ್ಣ ಪುಟ್ಟ ಶಾಪಿಂಗ್ ಟ್ರಿಪ್ಗೆ ಏನೇನು ಬೇಕಾಗಿದೆಯೋ ಅದನ್ನೆಲ್ಲ ಕೂಡ ಶಾಪ್ ಮಾಡಬೇಕು ಆ್ಯಂಡ್ ಪ್ಯಾಕಿಂಗ್ ಕೂಡ ಮಾಡೋದಿದೆ. So let's see how the day goes. ಅದಕ್ಕೆ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಏನೇನಾಗುತ್ತೆ ವ್ಲಾಗಲ್ಲಿ ಮುಂದಕ್ಕೆ ನೋಡ್ತಾ ಹೋಗಿ. ಆ್ಯಂಡ್ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ, ಅಂದರೆ ಇವಳ ಹೆಸರೇನು ಅಂತ. I think ನಾನು ಇದನ್ನ ತುಂಬ ವ್ಲಾಗ್ಸ್ಗಳಲ್ಲಿ ಕ್ಲಾರಿಫೈ ಮಾಡಿದ್ದೀನಿ, ಆದರೆ ಈ ಕಾಮೆಂಟ್ಸ್ ನನಗೆ ಬರ್ತಾನೆ ಇರುತ್ತೆ. ಸೊ ಇವತ್ತು ಇವಳ ಕೈಲೇ ಕೇಳೋಣ ಏನು ಇವಳ ಹೆಸರು ಅಂತ. What's name?
Smaya.
Smaya. So ಇವಳ ಹೆಸರು ಸ್ಮೈಲ್ ಅಲ್ಲ, ಸ್ಮಯ ಅಂತ. I think ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ ಆ್ಯಂಡ್ ತುಂಬ ಸಲ ಕ್ಲಾರಿಫೈ ಮಾಡಿದ್ರು ಕೂಡ ಕೆಲವು ಸಲ I think ನಾನು ಮಾತಾಡ್ಬೇಕಾದ್ರೆ ಕೂಡ ಫಾಸ್ಟಾಗಿ ಹೇಳಿದಾಗ ಸ್ಮೈಲ್ ಅಂತ ಕೇಳಿಸುತ್ತೆ ಅನ್ಸುತ್ತೆ. So that's a confusion, but her name is Smaya, SMAYA, Smaya. So ಈಗ ಫಸ್ಟ್ ಹೇರ್ ಕಟ್ ಮಾಡಿಸ್ಬೇಕು. ಸೊ ಅಲ್ಲಿಗೆ ಹೋಗೋಣ.
SMAY dot M.
Dot M, please don't forget her initial, dot M ಅವಳು. ಸೊ I think ನನ್ನ ಇನ್ಷಿಯಲ್, ಅವಳ ಇನ್ಷಿಯಲ್ ಎರಡು same. I think my father's name, her father's name ಎಲ್ಲ ಎಮ್ ಇಂದನೇ ಶುರು ಆಗುತ್ತೆ. So yeah, so this is Divya, this is Smaya.
Smile.
Smile ಅಲ್ಲ, Smaya.
Smile. Smile.
Okay, so let's start the vlog. And
ಸ್ಮೈಲ್ hair cut ಮಾಡ್ಸೋಕ್ಕಿಂತ ಮುಂಚೆ ಕೆಲವು ಮನೆಗೆ ಬೇಕಾಗಿರುವಂಥ ಸಾಮಾನೆಲ್ಲ ತೊಗೋಬೇಕಿತ್ತು. ಹಾಗಾಗಿ ಇಲ್ಲಿಗೆ ಮೊದಲು ಬಂದಿದ್ದೀವಿ. ಇಲ್ಲಿ ನಮ್ಮಮ್ಮ ಹಾಗೆ ನನ್ನ ಹಸ್ಬೆಂಡ್ ಶಾಪಿಂಗ್ ಮಾಡ್ತಾಯಿದ್ರು. ಇನ್ನು ಸಿಕ್ಕಾಪಟ್ಟೆ ಸೆಕೆ ಇತ್ತು. ಹಾಗಾಗಿ ಎದುರುಗಡೆ ಇದ್ದಂಥ ಒಂದು ಐಸ್ ಕ್ರೀಮ್ ಸ್ಟೋರ್ಗೆ ನಾನು ಸ್ಮಯ ಬಂದಿದ್ದೀವಿ. ಇತ್ತೀಚೆಗೆ ಬೆಂಗಳೂರಲ್ಲಂತೂ ತುಂಬಾ ಸೆಕೆ, ತುಂಬ ಬಿಸಿಲಿದೆ. I think ಸ್ಮೈನ್ ಕೂಡ ಅಲ್ಲಿ ತುಂಬಾ ಡಿಸ್ಕಂಫರ್ಟ್ ಆಗ್ತಿತ್ತು. ಆ್ಯಂಡ್ ಅದೇ ರೀಸನಿಂದ ಅವಳನ್ನ ಇಲ್ಲಿ ಕರ್ಕೊಂಬಂದೆ.
ಐಸ್ ಕ್ರೀಮ್ ಕಲರ್ ಇರೋ ತಗೋಡ, ಬೇರೆ ಯಾವ್ದಾದ್ರು.
Let's ask them what is.
No, that's color. That is cotton candy. No. You can take anything else, Mayu. See, this lychee, black currant, tender coconut.
ನಾನು ಸ್ಮಯ ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಷ್ಟರಲ್ಲಿ ನಮ್ಮಮ್ಮ ಹಾಗೆ ನನ್ನ ಹಸ್ಬೆಂಡ್ ಮನೆಗೆ ಏನೇನು ಶಾಪಿಂಗ್ ಮಾಡಬೇಕಿತ್ತು, I think ಆ ಕೆಲಸ ಎಲ್ಲ ಮುಗಿಸಿದ್ರು. ಇದು ನಮ್ಮ ಮನೆ ಹತ್ರ ಇರುವಂಥ ಒಂದು ಸೂಪರ್ ಮಾರ್ಟ್ ಅಂತ ಕರಿಬೋದು. I think ಎಲ್ಲ ಹೋಲ್ಸೇಲ್ ಪ್ರೈಸಸಲ್ಲಿ ಸಿಗುತ್ತೆ. ಹಾಗಾಗಿ ಇಲ್ಲಿಗೆ ಬರ್ತೀವಿ. ಆ್ಯಂಡ್ ಅವ್ರದ್ದು ಕೂಡ ಶಾಪಿಂಗ್ ಆಗಿತ್ತು. ಆ್ಯಂಡ್ ಎದುರುಗಡೆ ನಮ್ಮದು ಐಸ್ ಕ್ರೀಮ್ ಟ್ರೀಟ್ ಕೂಡ ಮುಗ್ದಿತ್ತು. ಆ್ಯಂಡ್ ಇದಾದಮೇಲೆ ಆನ್ the way ಹೋಗ್ತಾ ಒಂದು ನರ್ಸರಿ ಕೂಡ ಕಾಣಿಸ್ತು. ಆ್ಯಂಡ್ ಮನೆಗೆ ಕೆಲವು ಗಿಡ ಪರ್ಚೇಸ್ ಮಾಡಬೇಕಿತ್ತು. ಹಾಗಾಗಿ ಇಲ್ಲಿ ಕೂಡ ಸ್ಟಾಪ್ ಮಾಡಿದ್ವಿ. I think quick 10 ಮಿನಿಟ್ಸಲ್ಲಿ ಏನೇನು ಬೇಕಿತ್ತೋ ಟಕ್ ಟಕ್ ಅಂತ ತೊಗೊಂಡ್ಬಿಟ್ವಿ. ಸೊ ಇಲ್ಲಿ ಜಾಸ್ತಿ ಟೈಮ್ ಏನು ಸ್ಪೆಂಡ್ ಮಾಡಲಿಲ್ಲ. ಇದಾದಮೇಲೆ ನೆಕ್ಸ್ಟ್ ನಾನು ಬಂದಿರೋದು ಬಾಡಿ ಕ್ರಾಫ್ಟ್ ಸಲೂನ್ಗೆ. ಸಾಮಾನ್ಯವಾಗಿ ನಾನು ಕೋರ್ಮಂಗ್ಲಕ್ಕೆ ಹೋಗ್ತೀನಿ, ಆದರೆ ಟೈಮ್ ಇರಲಿಲ್ಲ ಹಾಗಾಗಿ. ಆ್ಯಂಡ್ ಕತ್ರಗುಪ್ಪೆನಲ್ಲಿ ಈಗ ತಾನೇ ಹೊಸದಾಗಿ ಕೂಡ ಓಪನ್ ಆಗಿದೆ. ಸೊ ಇಲ್ಲೂ ಕೂಡ ಸರ್ವಿಸಸ್ ಹೇಗಿರುತ್ತೆ. ಆ್ಯಂಡ್ ಲಾಸ್ಟ್ ಟೈಮ್ ಇಲ್ಲಿ ಫ್ಲಿಂಚಸ್ನ ಕಟ್ ಮಾಡಿಸಿದ್ದೆ ಸ್ಮೈಂಗೆ, it was all good. So ಅದೇ ರೀಸನಿಂದ ಮತ್ತೆ ಬಂದಿದ್ದೀವಿ.
So pretty, say thank you. You're feeling cold. <laughs> You're looking so pretty.
Legs are shivering.
Okay. Ready?
ಸ್ಮೈ ತಿರ್ಗು.
Hello.
ಇಲ್ಲ,
ಇದು ಜಾಸ್ತಿ ಆಗಿಲ್ವ ಇದು?
ಅದು ಸೈಡಿಗೆ ಹಂಗೆ ಬರ್ಬೇಕಂತೆ, ಇದಾಗುತ್ತಂತೆ.
ಅದು ಸೈಡಲ್ಲಿ ಇಲ್ಲಾಂದ್ರೆ ಇದು ಹಿಂಗ್ ಬರುತ್ತೆ, ಹಿಂಗ್ ಹೋಗ್ಬೇಕದು.
ನಾನು ಅದನ್ನೇ ಕೇಳಿದೆ, ಅದು ಫುಲ್ಲು ಇದು ಇದು ಮಾಡ್ದಂಗುತ್ತೆ, ಬೇಡ ಅದು ಸೈಡಿಗೆ ಹಿಂಗೆ ಬರಲಿ ಅಂತ ಅಂದೆ.
ಸ್ಮೈಲ್ ನೋಡು, ಅಲ್ಲೇ ಕುತ್ಕೋ ನಿಮಿಷ.
ನಾನು ಅದನ್ನೇ ಇಲ್ಲೋಡ ಇದನ್ನೇ ನಾನು ಕೇಳಿದ್ದು.
ಅದು ಹಿಂಗ್ ಕಟ್ ಮಾಡಿದ್ರೆ ಹಿಂಗ್ ಉದ್ದುದ್ದ ಚೂಪ್ ಚೂಪ್ ತರ
ನೀಟಾಗಿ
ಪಾಪ
ನಿಲ್ಲುತ್ತೆ.
ನಿಲ್ಲುತ್ತಲ್ಲ ಮಂಜು.
ವಾಯ್ಸ್ಗೂ ಮಾಡ್ತಾರೆ ಇಲ್ಲಿ ಮಿಷನ್ನಾಗೆ ನೋಡು.
ಪಾಪಂಗೆ ಹೇಳು ನೀನ್ ಮಾಡಿಸ್ಕೊ ಅಂತ.
ಕಲರ್ಸು ಕಲರ್ಸ್
ಪಾಪಂಗೆ ಕಲರ್ ಹಾಕ್ಸೋಣ.
ಅವಾಗ.
ಏನದು ಹೊಗೆ ಹಂಗೆ ಬಂದಿದ್ದು?
ಬೋಟಾಕ್ಸ್ ಟ್ರೀಟ್ಮೆಂಟ್ ಅದು, ಸ್ಟ್ರೈಟ್ನಿಂಗ್ ಥರ. Welcome back. ನಿನ್ನೆ ವ್ಲಾಗ್ನ ಶುರು ಮಾಡಿದೆ. ಸ್ಮೈಲ್ ಹೇರ್ ಕಟ್ ಆದಮೇಲೆ ನನಗೇನು ಶೂಟ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಆಯಿತು ಮನೆಗೆ ಬಂದಮೇಲೆ. ಆ್ಯಂಡ್ ಸ್ವಲ್ಪ ಲೇಟ್ ಕೂಡ ಆಗಿತ್ತು, ಹಾಗಾಗಿ ಏನು ಶೂಟ್ ಮಾಡಲಿಲ್ಲ. ಆ್ಯಂಡ್ ಸದ್ಯಕ್ಕೆ ನನ್ನ ರೂಮ್ ಕಂಪ್ಲೀಟ್ ಮೆಸ್ ಆಗಿದೆ. ಯಾವ ಲೆವೆಲ್ಗೆ ಅಂದರೆ ತೋರಿಸ್ತೀನಿ ತಡೀರಿ. Full mess. So packing ನಡೀತದೆ, ಹಾಗಾಗಿ ರೂಮ್ ಪೂರ್ತಿ ಸಿಕ್ಕಾಪಟ್ಟೆ ಗಲೀಜಾಗೋಗಿದೆ. ಸೊ ಸ್ವಲ್ಪ ಸ್ವಲ್ಪ ಪ್ಯಾಕಿಂಗ್ ಮುಗ್ದಿದೆ, ನಾಳೆ ಹೊರಡಬೇಕು. ಅದಕ್ಕಿಂತ ಮುಂಚೆ ಸೊ ನಾಳೆ ಹೊರಡ್ತಾ ಇರೋದು, ಅದಕ್ಕಿಂತ ಮುಂಚೆ ಎಲ್ಲ ಪ್ಯಾಕಿಂಗ್ನ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಅರ್ಧಂಬರ್ಧ ಪ್ಯಾಕಿಂಗ್ ಆಗಿದೆ. ಇನ್ನು ವಾಪಸ್ ಮನೆಗೆ ಬಂದ್ಮೇಲೆ ಮಿಕ್ಕಿದ ಪ್ಯಾಕಿಂಗ್ನ ಮುಗಿಸ್ತೀನಿ. ಬಟ್ ರೂಮ್ ಅಂತೂ ಸಿಕ್ಕಾಪಟ್ಟೆ ಗಲೀಜಾಗಿದೆ. I think ನಮ್ಮಮ್ಮ ಕ್ಲೀನ್ ಮಾಡ್ತಾರೆ ನಾವು ಹೋದಾಗ. ಸೊ ವಾಪಸ್ ಬಂದಾಗ ರೂಮ್ ಫುಲ್ ಕ್ಲೀನ್ ಆಗಿರುತ್ತೆ. So not to worry. But ಸದ್ಯಕ್ಕೆ ಈಗ ನೇಲ್ಸ್ ಮಾಡ್ಸೋಕೆ ಹೋಗಬೇಕು. ಆ್ಯಂಡ್ ನಾನು ಸಾಮಾನ್ಯವಾಗಿ ಜಯನಗರಲ್ಲಿ ಒಬ್ಬರ ಹತ್ರನೇ ಮಾಡಿಸೋದು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. And this again is not promotion. So ನಾನು ತುಂಬ ವರ್ಷದಿಂದ ಅವ್ರ ಹತ್ರನೇ ಮಾಡಿಸ್ತಾ ಇರೋದು. And so that's reason I go to them. ಸ್ವಲ್ಪ ಎಕ್ಸ್ಪೆನ್ಸಿವ್ ಇದ್ದಾರೆ, ಬಟ್ I still like, ಅಂದರೆ ಅವ್ರ quality of nails are really good. ಸ್ವಲ್ಪ ದಿವಸ ಆದಮೇಲೆ ಏನಾಗುತ್ತೆ, ನೀವು ತುಂಬ ಚೀಪ್ ಕ್ವಾಲಿಟಿ ಮಾಡಿಸ್ಬಿಟ್ಟಾಗ ಕೂದಲು ಸಿಗಾಕೊಡೋಕೆ ಶುರು ಆಗುತ್ತೆ. ಸ್ಪೆಷಲಿ ಎಕ್ಸ್ಟೆನ್ಷನ್ಸ್ ಹಾಕ್ಸಿದಾಗ ಸ್ವಲ್ಪ ಅದು ಗ್ರೋತ್ ಆಗಿದ ತಕ್ಷಣ ಕೂದಲು ಕೂಡ ಸಿಗಾಕೋತಾ ಇರುತ್ತೆ. ಸೊ ನಂಗೆ ಸಿಕ್ಕಾಪಟ್ಟೆ ಇರಿಟೇಷನ್ ಅನಿಸುತ್ತೆ. ಸೊ ಬೇರೆ ಕಡೆ ಎಲ್ಲ ನಾನು ಜಾಸ್ತಿ ಎಕ್ಸ್ಪೆರಿಮೆಂಟ್ ಮಾಡೋಕೆ ಹೋಗಲ್ಲ, ಸಾಮಾನ್ಯವಾಗಿ ಎಲ್ಲಿ ಮಾಡಿಸ್ತೀನೋ ಅಲ್ಲೇ ಮಾಡಿಸೋದು. ಸೊ ಈಗ ಹೋಗೋಣ, ಫಸ್ಟ್ ನೇಲ್ಸ್ನ ಮಾಡಿಸೋಣ. ಅದಾದಮೇಲೆ ಸಣ್ಣ ಪುಟ್ಟ ಶಾಪಿಂಗ್ಗಳು ಬಾಕಿ ಇದೆ. ನನ್ನ ಮೇಕಪ್ ಪೌಚ್ ಒಂದು ತೊಗೋಬೇಕು. ಅದು ಬಿಟ್ಟರೆ ಮಿನಿಸೋನಲ್ಲಿ ಕೆಲವು ಚಿಕ್ಕ ಪುಟ್ಟ ಶಾಪಿಂಗ್ ಇದೆ, ಅದನ್ನ ಗೋಪಾಲನ್ ಮಾಲಲ್ಲೇ ಮುಗಿಸೋಣ ಅಂತ ಇದ್ದೀನಿ. ಸೊ let start. ಈಗ ಫಸ್ಟ್ ಹೋಗಿ ನೇಲ್ಸ್ ಮಾಡಿಸ್ಕೊಂಬರೋಣ. ಆ್ಯಂಡ್ ಅದಾದಮೇಲೆ ಬಾಕಿ ಏನೇನು ಕೆಲಸ ಇದೆ ಕೂಡ ಎಲ್ಲ ಮುಗಿಸೋಣ. ಇದ್ರ ಜೊತೆಗೆ ಕೆಲವು ಬ್ರ್ಯಾಂಡ್ಸ್ದು ನಾನು ಏನು ಒಪ್ಕೊಂಡ್ಬಿಟ್ಟಿದೆ ಅದ್ರದ್ದು ಕೂಡ ಡೆಡ್ಲೈನ್ಸ್ ಎಲ್ಲ ಹತ್ರದಲ್ಲೇ ಇದೆ. ಸೊ ಆ ಶೂಟ್ನು ಕೂಡ ಮುಗಿಸ್ಬೇಕಿತ್ತು. ಯಾವ ಲೆವೆಲ್ ಟೆನ್ಷನಲ್ಲಿ ಇದ್ದೀನಿ ಅಂದರೆ ಆ ಲೆವೆಲ್ ಟೆನ್ಷನಲ್ಲಿ ಇದ್ದೀನಿ. But I think all good. I think ಎಲ್ಲ ಮುಗಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ let's go and ಹೊರಡೋಣ, ಲೇಟ್ ಆಗಿದೆ.
ಆನ್ the way ಹೋಗ್ತಾ ಮೆಕ್ಡಾನಲ್ಡ್ಸಲ್ಲಿ ಕೂಡ ಸ್ವಲ್ಪ ಪಾರ್ಸಲ್ನ ತೊಗೊಂಡು ಹೋದೆ, ಏಕೆಂದರೆ ನೇಲ್ಸ್ ಮಾಡೋದಕ್ಕೆ ಆಲ್ಮೋಸ್ಟ್ 2 ಅವರ್ಸ್ ಹತ್ತತ್ರ ಆಗೋಗುತ್ತೆ. ಆ್ಯಂಡ್ ಸ್ಪೆಷಲಿ ಆಂಬ್ರೆ ನೇಲ್ಸ್ ಮಾಡಿಸ್ತಿದ್ರೆ ಅದು ಇನ್ನೂ ಜಾಸ್ತಿ ಟೈಮ್ ಹಿಡಿಯುತ್ತೆ. ನಾನಿವತ್ತು ಬಂದಿರೋದು ನೇಲ್ಸ್ ಬೈ ಡಾಲ್ ಅಂತ. ಹಾಗೆ ಇವ್ರ ಇನ್ಸ್ಟಾಗ್ರಾಮ್ ಪೇಜ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟ್ಯಾಗ್ ಮಾಡಿರ್ತೀನಿ. ತುಂಬ ವರ್ಷದಿಂದ ಇಲ್ಲೇ ಬರ್ತಾ ಇರೋದು. ಜಾಸ್ತಿ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗಲ್ಲ ಬೇರೆ ಕಡೆ, ಏಕೆಂದರೆ ಕೆಲವು ಕಡೆ ನಾನು ಮಾಡಿಸಿ ನನಗೆ ಅದು ಸಿಕ್ಕಾಪಟ್ಟೆ ಪೇನ್ಫುಲ್ ಕೂಡ ಆಗಿದೆ. ಆ್ಯಂಡ್ ತುಂಬಾ ಡಿಸೈನ್ಸ್ ಇತ್ತು. ಹಾಗೆ ನಾನು ಯಾವ ಡಿಸೈನ್ ಮಾಡಿಸಿದ್ದೀನಿ ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ. But I really love this Jerry. I think ಎಷ್ಟು ಚೆನ್ನಾಗಿ ಪೇಂಟ್ ಮಾಡಿದಾರಲ್ವ. I thought it was a stickering, but actually ಅವ್ರು ಪೇಂಟ್ ಮಾಡಿರೋದಿದು.
ನೇಲ್ಸ್ ಮಾಡಿಸ್ಕೊಂಡು ನೆಕ್ಸ್ಟ್ ನಾನು ಹೊರಟಿದ್ದು ಗೋಪಾಲನ್ ಮಾಲ್ಗೆ. ಆ್ಯಂಡ್ ಇಲ್ಲಿ ಮಮ್ಮಿ ಹಾಗೆ ಸ್ಮಯ ಇಬ್ಬರು ಈಗಾಗಲೇ ಬಂದಿದ್ದರು. ಸ್ವಲ್ಪ ಲಾಸ್ಟ್ ಮಿನಿಟ್ ಶಾಪಿಂಗ್ ಎಲ್ಲ ಮಾಡ್ತಿದ್ರು. ಫೋನ್ ಮಾಡಿದಾಗ ಜುಡಿಯೋದಲ್ಲಿ ಇದ್ದೀನಿ ಅಂತ ಹೇಳಿದ್ರು. ಸೊ ಆಬ್ವಿಯಸ್ ಆಗಿ ಅವರಿಬ್ಬರು ಇಲ್ಲಿದ್ದರೆ ಡೆಫಿನೆಟ್ ಆಗಿ ಕಿಡ್ಸ್ ಸೆಕ್ಷನಲ್ಲಿ ಇರ್ತಾರೆ. ಯಾಕೆಂದರೆ ಇಬ್ರಿಗೂ ಕಿಡ್ಸ್ ಸೆಕ್ಷನಲ್ಲಿ ಶಾಪಿಂಗ್ ಮಾಡೋದು ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ನಮ್ಮಮ್ಮ ಅಂತೂ ಸ್ಮೈಂಗ್ ಶಾಪಿಂಗ್ ಮಾಡ್ತಾನೆ ಇರ್ತಾರೆ.
ನಂಗೆ ಗೊತ್ತು ನೀನು ಇಲ್ಲೇ ಇರ್ತೀಯ ಅಂತ. I know you will be in this section.
I love this.
ಎಲ್ಲಿ?
Mama, I love this. Is this nice?
Yeah, it's nice.
But we are not getting.
ನಾನಿಲ್ಲಿ ಮೇಜರಾಗಿ ಬಂದಿದ್ದು ಕೆಲವು ಪೌಚಸ್ ಹಾಗೆ ಕೆಲವು ಆರ್ಗನೈಸರ್ಸ್ನ ಪರ್ಚೇಸ್ ಮಾಡೋದಕ್ಕೆ. ಟ್ರಿಪ್ಗೆ ನಾನು ಕ್ಯಾರಿ ಮಾಡೋದಕ್ಕೆ ಇದು ಬೇಕಾಗಿತ್ತು. ಆದರೆ ನನಗೆ ಬೇಕಾಗಿರುವಂಥ ಪೌಚಸ್ ಇಲ್ಲಿ ಸಿಗಲಿಲ್ಲ. ಸೊ ಅದನ್ನೇ ಹುಡುಕ್ತಾ ಇದ್ದೆ, but I didn't like anything. Next ನನಗೆ ಸ್ವಲ್ಪ ನೈಟ್ ವೇರ್ಸ್ ಕೂಡ ಬೇಕಿತ್ತು ಆ್ಯಂಡ್ ಅದನ್ನು ಕೂಡ ಚೆಕ್ ಮಾಡ್ತಾ ಇದ್ದೀನಿ. ಝೂಡಿಯೋದಲ್ಲಿ ಸ್ಪೆಷಲಿ ಈ ಥರದ ನೈಟ್ ವೇರ್ ಸೆಟ್ಗಳು ಸ್ವಲ್ಪ ಕಮ್ಮಿ ರೇಂಜಲ್ಲಿ ಸಿಗುತ್ತೆ. And quality wise also I think they fine and affordable ಆಗಿದೆ. ಹಾಗಾಗಿ ನೈಟ್ ವೇರ್ಸ್ನ ನಾನು ಸ್ಪೆಷಲಿ ಇಲ್ಲಿಂದ ಶಾಪ್ ಮಾಡ್ತೀನಿ. ಆ್ಯಂಡ್ ಇದು ಕೂಡ ಇಷ್ಟ ಆಯಿತು, ಇದನ್ನು ಕೂಡ ಒಂದು ತೊಗೊಂಡೆ. ಇದ್ರ ಜೊತೆಗೆ ಬೇರೆ ಬೇರೆ ನೈಟ್ ವೇರ್ಸ್ನ ಕೂಡ ತೊಗೋತಾ ಇದ್ದೀನಿ. ಆ್ಯಂಡ್ ಜಾಸ್ತಿ ಏನು ಶಾಪಿಂಗ್ ಮಾಡಿಲ್ಲ. I think ಒಂದು 2-3 ಜೊತೆ ನೈಟ್ ವೇರ್ಸ್ನ ತೊಗೊಂಡೆ. ಇದ್ರ ಜೊತೆಗೆ ಕೆಲವು ಕ್ಲಿಪ್ಸ್ ಮತ್ತು ಆಕ್ಸೆಸರೀಸ್ನ ಕೂಡ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು ತಿಂಗಳಿಂದ ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಬಟ್ ಸ್ಟಿಲ್ ಲಾಸ್ಟ್ ಮಿನಿಟಲ್ಲಿ ಏನಾದರೂ ಒಂದು ಮರ್ತೋಗಿರ್ತೀನಿ. ಆ್ಯಂಡ್ ಕೊನೆ ಮೂಮೆಂಟಲ್ಲಿ ಕೂಡ ಶಾಪಿಂಗ್ ಮಾಡೋಕ್ಕೆ ಬಂದೀನಿ. ಅದೇ ನಮ್ಮಮ್ಮ ಬೈತಾಯಿದ್ರು, ಮುಂಚೆನೇ ಎಲ್ಲ ತೆಗೆದಿಟ್ಕೋಬಾರ್ದ ಅಂತ. ಬಟ್ ಕೆಲಸದ ಪ್ರೆಷರ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಕೆಲವ್ದು ಏನೇನು ತೊಗೋಬೇಕಿತ್ತು ಎಲ್ಲ ಮರ್ತು ಬಿಟ್ಟಿದ್ದೆ. A quick 15-20 minutes shopping ಅಷ್ಟೇ. ನಾನು ಜಾಸ್ತಿ ಹೊತ್ತು ಟೈಮ್ ತೊಗೊಳಲ್ಲ ಶಾಪಿಂಗ್ ಮಾಡೋದಕ್ಕೆ. ನಂಗೆ ಆ್ಯಕ್ಚುಲಿ ಆಚೆಗಡೆ ಅಂಗಡಿ ಬಂದು ಶಾಪಿಂಗ್ ಮಾಡೋದು ಅಷ್ಟು ಇಷ್ಟ ಕೂಡ ಆಗಲ್ಲ. ಜಾಸ್ತಿ ಆನ್ಲೈನ್ ಶಾಪಿಂಗ್ನೇ ಪ್ರಿಫರ್ ಮಾಡ್ತೀನಿ. ಸೊ ಏನೇನು ಕಲೆಕ್ಷನ್ಸ್ ಇತ್ತು ಅದರಲ್ಲೇ ಸ್ವಲ್ಪ ತೊಗೊಂಡು ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಮಿನಿಸೋ ಸ್ಟೋರ್ ಕೂಡ ಇತ್ತು. ಸೊ ಇಲ್ಲಿ ಕೂಡ ಬಂದಿದ್ದೆ. ಸ್ಮೈಂಗೆ ಇಲ್ಲಿ ಕೆಲವು ಬುಕ್ಸ್ ಮತ್ತು ಬೇರೆ ಏನೇನೋ ತೊಗೋಬೇಕಿತ್ತು. ಸೊ ಅವಳಿಗೆ ಏನೇನು ಬೇಕಿತ್ತು ಅದನ್ನು ಕೂಡ ಇಲ್ಲಿಂದ ಪರ್ಚೇಸ್ ಮಾಡಿ ಇಲ್ಲಿಂದ ನೆಕ್ಸ್ಟ್ ಈಗ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇವತ್ತಂತೂ ಪೂರ್ತಿ ವಿಡಿಯೋನ ಫುಲ್ ಬಿಟ್ಸ್ ಆ್ಯಂಡ್ ಪೀಸಸಲ್ಲೇ ಶೂಟ್ ಮಾಡಿದ್ದೀನಿ. ವ್ಲಾಗ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು, ಬಟ್ ಇವತ್ತು ಪೂರ್ತಿ ವಿಡಿಯೋನ ಬಿಟ್ಸ್ ಆ್ಯಂಡ್ ಪೀಸಸ್ನಲ್ಲೇ ಶೂಟ್ ಮಾಡಿದ್ದೀನಿ ಅನಿಸುತ್ತೆ. ಎಲ್ಲೋದ್ರೂ ವ್ಲಾಗ್ ಮಾಡೋದಕ್ಕೆ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಿತ್ತು. ಸೊ ಎಲ್ಲ ಸ್ವಲ್ಪ ಸ್ವಲ್ಪನೇ ಶೂಟ್ ಮಾಡೋಕ್ಕಾಯಿತು. ಆ್ಯಂಡ್ ಎಲ್ಲ ಕೆಲಸ ಮುಗಿಸಿ ವಾಪಸ್ ಮನೆಗೆ ಬಂದು ಇದಾದಮೇಲೆ ನಾನು ವ್ಯಾಕ್ಸಿಂಗ್ ಎಲ್ಲ ಮಾಡಿಸ್ಬೇಕಿತ್ತು. ಸೊ ಅಲ್ಲಿಗೆ ಹೋಗಿ ಆ ಕೆಲಸ ಕೂಡ ಮುಗಿಸ್ದೆ. ಸೊ ನಾಳೆ ಹೇರ್ ಕಟ್ ಮಾಡಿಸೋದಿದೆ. I think ನಾಳೆ ವ್ಲಾಗ್ನ ನಾನು ಸಪ್ರೇಟಾಗಿ ಪೋಸ್ಟ್ ಮಾಡ್ತೀನಿ, ಏಕೆಂದರೆ ನಾಳೆ ಮಧ್ಯಾಹ್ನ ಫ್ಲೈಟ್ ಇದೆ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅನ್ನೋದನ್ನ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ ನಿಮಗೆ. ಆ್ಯಂಡ್ ಪ್ಯಾಕಿಂಗ್ ಆಲ್ಮೋಸ್ಟ್ ಡನ್. ನನ್ನ ರೂಮ್ ಅಂತೂ ಫುಲ್ ಎಷ್ಟು ಬ್ಯಾಡ್ ಸ್ಟೇಟಲ್ಲಿ ಇರ್ಬೋದು ಅಷ್ಟು ಬ್ಯಾಡ್ ಸ್ಟೇಟಲ್ಲಿದೆ. ಪ್ಯಾಕಿಂಗ್ ಮಾಡೋದಕ್ಕೆಲ್ಲ ಹರಡ್ಬಿಟ್ಟಿದ್ದೀನಿ. ಸೊ ಬಟ್ಟೆ ಎಲ್ಲ ಪ್ಯಾಕ್ ಮಾಡಾಗಿದೆ. I think ಸ್ವಲ್ಪ ಮೇಕಪ್ ಐಟಮ್ಸ್ನ ಹಿಡ್ಕೋಬೇಕು. ಆ್ಯಂಡ್ ನಾನು ಜಾಸ್ತಿ ಮೇಕಪ್ನ ಕ್ಯಾರಿ ಮಾಡೋದಕ್ಕೆ ಪ್ರಿಫರ್ ಮಾಡಲ್ಲ, ಯಾಕೆಂದರೆ ಟ್ರಾವೆಲ್ ಮಾಡಬೇಕಾದ್ರೆ ನನಗೆ ಅಷ್ಟು ಮೇಕಪ್ನ ನಾನು ಯೂಸ್ ಮಾಡಲ್ಲ. ಬಟ್ ಬೇಸಿಕ್ ಏನೇನು ಬೇಕೋ ಅದನ್ನ ಮಾತ್ರ ಪ್ಯಾಕ್ ಮಾಡ್ತಾ ಇದ್ದೀನಿ. And ignore the mess, wardrobe ಕೂಡ ಸಿಕ್ಕಾಪಟ್ಟೆ ಆರ್ಗನೈಸ್ಡ್ ಆಗಿಲ್ಲ.
ಸೊ ಪ್ರಾಬ್ಲಿ ವಾಪಸ್ ಬಂದಮೇಲೆ ನೋಡೋಣ. ನಾನು ಫೇಸ್ ವಾಶ್ನ ಕ್ಯಾರಿ ಮಾಡೇ ಮಾಡ್ತೀನಿ, ಯಾಕೆಂದರೆ ನಾನು ಬೇರೆ ಫೇಸ್ ವಾಶ್ನ ಜಾಸ್ತಿ ಯೂಸ್ ಮಾಡಲ್ಲ. ಸೊ ನಾನು ರೆಗ್ಯುಲರ್ ಆಗಿ ಯಾವ ಯಾವ ಬ್ರ್ಯಾಂಡ್ಸ್ ಫೇಸ್ ವಾಶ್ ಯೂಸ್ ಮಾಡ್ತೀನೋ ಅದು ಮಾತ್ರ ಯೂಸ್ ಮಾಡ್ತೀನಿ. ಫೇಸ್ ವಾಶ್ ಆದಮೇಲೆ ನನ್ನ ಡೇ ಟು ಡೇ ಕ್ರೀಮ್, ಈ ಸಲ ನಾನು ಇಮೋಲಿನ ಕ್ಯಾರಿ ಮಾಡ್ತಾ ಇದ್ದೀನಿ. ಕ್ಲಿನಿಕ್ಕು ಯೂಸ್ ಮಾಡ್ತೀನಿ, ಸೊ ಯಾವ್ದಿರುತ್ತೋ ಅದು ಓಕೆ. ಆ್ಯಂಡ್ ಅದಾದಮೇಲೆ ಸನ್ಸ್ಕ್ರೀನ್ ಮಸ್ಟ್. ಸೊ ಎರಡು ಸನ್ಸ್ಕ್ರೀನ್ನ ಕ್ಯಾರಿ ಮಾಡ್ತಾ ಇದ್ದೀನಿ. ಒಂದು ಕ್ರೀಮ್, ಹಾಗೆ ಇದು ಬಾಡಿ ಸನ್ಸ್ಕ್ರೀನ್ ಆ್ಯಂಡ್ ಸ್ಪ್ರೇ ಥರ ಇರುತ್ತೆ. ಸೊ ಅಪ್ಲೈ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಈಸಿ ಆಗುತ್ತೆ, ಅದು ಕೂಡ ಇದೆ. ಆ್ಯಂಡ್ ಇದ್ರ ಜೊತೆಗೆ ಕೆಲವು ಪರ್ಫ್ಯೂಮ್ಸ್ ಕೂಡ ಇದೆ. ನೆಕ್ಸ್ಟ್ ನಾನು ಕ್ಯಾರಿ ಮಾಡ್ತಿರೋದು ಒಂದು ಆರೆಂಜ್ ಕರೆಕ್ಟರ್ ಮತ್ತು ಎರಡು ಕನ್ಸೀಲರ್ನ ಕೂಡ ಕ್ಯಾರಿ ಮಾಡ್ತಾ ಇದ್ದೀನಿ. ಸೊ ಈ ಮೂರು ಅಂತ ಒಂದು ಚಿಕ್ಕ ಫೌಂಡೇಶನ್ನ ಕೂಡ ಕ್ಯಾರಿ ಮಾಡ್ತಾ ಇದ್ದೀನಿ. ಇದಾದ್ಮೇಲೆ ಈ ಸ್ಮಾಲ್ ಪೌಚ್ನ ಕೂಡ ಕ್ಯಾರಿ ಮಾಡ್ತೀನಿ. ಇದರಲ್ಲಿ ನನ್ನ ಎಲ್ಲ ಸ್ಕಿನ್ ಕೇರ್ ಐಟಮ್ಸ್ ಕೂಡ ಇರುತ್ತೆ ಆ್ಯಂಡ್ ಎಲ್ಲ ಚಿಕ್ಕ ಚಿಕ್ಕ ಬಾಟಲ್ಸ್ ಇರುತ್ತೆ, ಸೊ that carry ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಇದು ಎಸ್ಟೇ ಲಾಡರ್ ಅವರ ಅಡ್ವಾನ್ಸ್ ನೈಟ್ ರಿಪೇರ್ ಸೀರಮ್. ಇದ್ರ ಜೊತೆಗೆ ಐ ಕ್ರೀಮ್ ಹಾಗೆ ನನ್ನ ನೈಟ್ ಕ್ರೀಮ್ ಎಲ್ಲ ಮಿನಿ ಸೈಜ್ ಇದೆ. So I think this is handy. So ಈ ಪೂರ್ತಿ ಪೌಚ್ನ ಕ್ಯಾರಿ ಮಾಡ್ತಾ ಇದ್ದೀನಿ. ಲಿಪ್ಸ್ಟಿಕ್ ನಾನು ಒಂದು ನಾಲ್ಕು ಶೇಡ್ನ ಕ್ಯಾರಿ ಮಾಡ್ತಾ ಇದ್ದೀನಿ. ಒಂದು ಹುಡಾ ಬ್ಯೂಟಿದು, ಇದ್ರ ಜೊತೆಗೆ ನೈಕಾದು ಒಂದು ಪ್ರಾಮ್ ಡೇಟ್ ಅಂತ ಇದೆ. ಸೊ ಇದನ್ನ ನಾನು ಎವ್ರಿ ಡೇ ಬೇಸಿಸಲ್ಲಿ ಯೂಸ್ ಮಾಡ್ತಾ ಇರ್ತೀನಿ. ಸೊ ಅದನ್ನೊಂದು ಕ್ಯಾರಿ ಮಾಡ್ತೇನೆ. ಹಾಗೆ ಮ್ಯಾಕ್ ಇನ್ನೊಂದು ಲಿಪ್ಸ್ಟಿಕ್ ಇದೆ. ಸೊ ಇದ್ರ ಜೊತೆಗೆ ಇನ್ನೊಂದು ಎರಡು ಶೇಡ್ನ ಕೂಡ ಕ್ಯಾರಿ ಮಾಡ್ತಾ ಇದ್ದೀನಿ. ಮಸ್ಟ್ ನೀಡ್ ನನಗೆ ನನ್ನ ಐಬ್ರೋ ಎನ್ಹಾನ್ಸರ್. ಸೊ ಒಂದು ಐಬ್ರೋ ಬ್ರಷ್ ಮತ್ತು ನನ್ನ ಐಬ್ರೋ ಎನ್ಹಾನ್ಸರ್, ಇದು ಅನಸ್ತೀಶಿಯಾ ಅನ್ನೋ ಬ್ರ್ಯಾಂಡಿಂದ. ಸೊ ಇದನ್ನು ಕ್ಯಾರಿ ಮಾಡ್ತಾ ಇದ್ದೀನಿ. ಮ್ಯಾಕ್ದು ಒಂದು ಚಿಕ್ಕ ಸೆಟ್ಟಿಂಗ್ ಸ್ಪ್ರೇನ ಕ್ಯಾರಿ ಮಾಡ್ತಾ ಇದ್ದೀನಿ. ತುಂಬ ಲೈಟ್ ವೇಟ್, ಹಾಗೆ ಕ್ಯಾರಿ ಮಾಡೋದಕ್ಕೆ ಈಸಿ. ಸೊ ನಾನು ದೊಡ್ಡ ದೊಡ್ಡ ಪ್ರಾಡಕ್ಟ್ ಜೊತೆಗೆ ಈ ಥರದ ಚಿಕ್ಕ ಚಿಕ್ಕ ಪ್ರಾಡಕ್ಟ್ಸ್ನ ಕೂಡ ಇಟ್ಕೊಂಡಿರ್ತೀನಿ. ಸ್ಪೆಷಲಿ ಟ್ರಾವೆಲ್ ಟೈಮಲ್ಲಿ it is very useful. ಒಂದು ಸೆಟ್ಟಿಂಗ್ ಪೌಡರ್ ಕೂಡ ಕ್ಯಾರಿ ಮಾಡ್ತಾ ಇದ್ದೀನಿ. ಸ್ಪೆಷಲಿ ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿದೆ, ಸೊ ಸ್ವೆಟ್ ಆಗೇ ಆಗ್ತೀವಿ. ಸೊ ಅದರಿಂದ I think setting powder is definitely required. ಅದೇ ರೀಸನಿಂದ ಇದನ್ನು ಕ್ಯಾರಿ ಮಾಡ್ತಾ ಇದ್ದೀನಿ. ಬ್ರಷಸ್ ಇದೆ, ಸೊ ಯಾವ್ದ್ಯಾವ್ದು ನನಗೆ ಬೇಕಾಗುತ್ತೋ ಎಲ್ಲ ಬ್ರಷಸ್ ಇದರಲ್ಲೇ ಇದೆ. ಸೊ ಇದೊಂದು ಕ್ಯಾರಿ ಮಾಡ್ತೀನಿ. ಈ ಎರಡು ಚಿಕ್ಕ ಚಿಕ್ಕ I shadow palette, ಇದು ನೈಕಾಯಿಂದ. ಸೆಟ್ಟಿಂಗ್ ಲಾಸ್ಟ್ ವ್ಲಾಗ್ ತೋರಿಸಿದ್ನಲ್ಲ, ಸೊ ಆ ಎರಡು I shadow ಪ್ಯಾಲೆಟ್ನ ಕ್ಯಾರಿ ಮಾಡ್ತಾ ಇದ್ದೀನಿ. ಮಸ್ಕಾರ ಮಸ್ಟ್ ನೀಡ್. ಬ್ಲಷಸ್ನ ಕ್ಯಾರಿ ಮಾಡ್ತಾ ಇದ್ದೀನಿ. I love blushes. So powder blush, cream blush, ಹಾಗೆ ಸ್ಟಿಕ್ ಆನ್ ಬ್ಲಷ್ ಕೂಡ ಇದೆ. ಮೂರೂ ಕ್ಯಾರಿ ಮಾಡ್ತಾ ಇದ್ದೀನಿ, ಯಾಕೆಂದ್ರೆ ನಾನು ಮೂರು ಯೂಸ್ ಮಾಡ್ತಾ ಇರ್ತೀನಿ. ಸೊ ಮೂಡ್ ಮೇಲೆ. ಆ್ಯಂಡ್ ಮ್ಯಾಕ್ ಅವರ ಸ್ಟ್ರೋಬ್ ಕ್ರೀಮ್, ಸೊ ಇದನ್ನು ಕೂಡ ತೊಗೊಂಡು ಹೋಗ್ತೀನಿ. I think highlighting ಎಫೆಕ್ಟಿಗೆ ಇದು ತುಂಬಾ ಚೆನ್ನಾಗಿರುತ್ತೆ. ಕ್ರೀಮ್ ಸ್ಟಿಕ್ನ ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ ರೀ ಅಪ್ಲೈ ಮಾಡೋದಕ್ಕೆ. ಸ್ಪೆಷಲಿ ಮೇಕಪ್ ಮೇಲೆಲ್ಲ I think this works good ಅಂತ ಕೇಳಿದ್ದೀನಿ, ಬಟ್ ನಾನೇ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. So let's see how this one also works. So ಇದಾಗಿದೆ ಇವತ್ತಿನ ಒಂದು ವ್ಲಾಗ್. ನಿನ್ನೆ ಮತ್ತು ಇವತ್ತು ಏನೇನಾಯಿತು ಎಲ್ಲ ಸ್ವಲ್ಪ ಬಿಟ್ಸ್ ಆ್ಯಂಡ್ ಪೀಸಸಲ್ಲಿ ಶೂಟ್ ಮಾಡಿದ್ದೀನಿ. ಆದಷ್ಟು ಟ್ರೈ ಮಾಡಿ ಶೂಟ್ ಮಾಡಿದ್ದೀನಿ, ಯಾಕೆಂದರೆ ಎಲ್ಲ ಲಾಸ್ಟ್ ಮಿನಿಟಲ್ಲಿ ನಾನು ಕೆಲಸಗಳನ್ನ ಮುಗಿಸ್ತಾ ಇದ್ದೆ. ಸೊ ತುಂಬಾ ಗಡಿಬಿಡಿ ಇತ್ತು. But yes, I think almost set and full excited ಆಗಿದ್ದೀನಿ ನಾಳೆಗೆ. ಸೊ ಹೋಪ್ಫುಲಿ ಏನು ಮರೆಯಲ್ಲ, ಎಲ್ಲ ಪ್ಯಾಕ್ ಮಾಡಿದ್ದೀನಿ ಅಂತ ಅನ್ಕೋತಾ ಇದ್ದೀನಿ. ಬಟ್ ಇನ್ನೊಂದ್ಸಲ ಎಲ್ಲ ಕ್ರಾಸ್ ಚೆಕ್ನ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಕೂಡ ಅನ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫೀಡ್ಬ್ಯಾಕ್ಸ್ ಏನಾದರೂ ಇದ್ರೆ ಕಾಮೆಂಟ್ ಸೆಕ್ಷನ್ ತಿಳಿಸಿ.